ಆಗಮಿಸಿದಂತಹ ಎಲ್ಲ ಜೆ ಸಿ ಬಂಧುಗಳಿಗೆ ಸ್ವಾಗತವನ್ನು ಬಯಸುತ್ತಾ ಹಾಗೂ ವಿದ್ಯಾಮಾತಾ ಅಕಾಡೆಮಿಯ ವಿದ್ಯಾರ್ಥಿಗಳಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಜೆ ಸಿ ಸಪ್ತಾಹದ ಮೊದಲನೆಯ ದಿನ ಇಂದು. ಈಗಾಗಲೇ ಧ್ವಜಾರೋಹಣವನ್ನು ಉದ್ಘಾಟಿಸಿರುತ್ತಾರೆ. ಈಗ ಸಭೆಗೆ ಈ ಜೆ ಸಿ ಸಪ್ತಾಹದ ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿರುವಂತಹ ಜೆ ಸಿ ರುಕ್ಮಯ್ಯ ಅವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಅದೇ ರೀತಿ ಈ ವರ್ಷದ ಕಾರ್ಯದರ್ಶಿಯಾಗಿರುವಂತಹ ಜೆ ಸಿ ಮನೋಹರ್ ತಮ್ಮನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಅದೇ ರೀತಿ ನಮ್ಮ ಈ ವರ್ಷದ immediate past president I P P ಆಗಿರುವಂತಹ ಜೆ ಸಿ ಮೋಹನ್ ಸರ್ ತಮ್ಮನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದನ್ನು ಮುನ್ನಡೆಸಿರುವಂತಹ ನಮ್ಮೆಲ್ಲರ ಹೆಮ್ಮೆಯ ಅಧ್ಯಕ್ಷರಾಗಿರುವಂತಹ ಜೆ ಸಿ ಭಾಗ್ಯೇಶ್ ರೈ ತಮ್ಮನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಅದೇ ರೀತಿ ಇಂದು ಈ ಕಾರ್ಯಕ್ರಮವನ್ನು ಧ್ವಜಾರೋಹಣೆ ಮೂಲಕ ಉದ್ಘಾಟಿಸಿದಂತಹ ಜೆ ಜೆ ರೋಟರಿ ಜಗಜೀವನ್ ದಾಸ್ ರೈ ತಮ್ಮನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಅದೇ ರೀತಿ ಸಪ್ತಾಹದ ಉದ್ಘಾಟಕರಾಗಿರುವಂತಹ ನಮ್ಮ ಮಾರ್ಗದರ್ಶಕರಾಗಿರುವಂತಹ ಜೆ ಸಿ ಮುರಳೀಶ್ಯಾಮ್ ತಮ್ಮನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಅದೇ ರೀತಿ ಪೂರ್ವಾಧ್ಯಕ್ಷರುಗಳಾದಂತಹ ಜೆ ಸಿ ವಿಶ್ವಪ್ರಸಾದ್ ಶೇಡಿಯಾಪು ಹಾಗೆ ಕೃಷ್ಣ ಪ್ರಸಾದ್ ಆಳ್ವ ತಮ್ಮನ್ನು ಕೂಡ ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.
ಧನ್ಯವಾದಗಳು.
ದೇವರಲ್ಲಿ ವಿಶ್ವಾಸವು ಮಾನವ ಜೀವನಕ್ಕೆ ಅರ್ಥವನ್ನು, ಉದ್ದೇಶವನ್ನು ನೀಡುತ್ತದೆ. ಮಾನವ ಸಹೋದರತೆಯು ರಾಷ್ಟ್ರಗಳ ಸಾರ್ವಭೌಮತೆಯನ್ನು ಮೀರಿದೆ. ಸ್ವತಂತ್ರ ಜನರು ಸ್ವತಂತ್ರ ಉದ್ಯಮದಿಂದ ಆರ್ಥಿಕ ನ್ಯಾಯವನ್ನು ಉತ್ತಮವಾಗಿ ಸಾಧಿಸಬಲ್ಲರು. ಸರಕಾರವು ಕಾನೂನು ಆಧಾರಿತವಾಗಿರಬೇಕೇ ಹೊರತು ವ್ಯಕ್ತಿಗಳ ಆಧಾರಿತವಾಗಿರಬಾರದು. ಜಗತ್ತಿನ ಶ್ರೇಷ್ಠ ಸಂಪತ್ತು ಮಾನವನ ವ್ಯಕ್ತಿತ್ವದಲ್ಲಿ ಅಡಗಿದೆ ಮತ್ತು ಮಾನವ ಕುಲದ ಸೇವೆಯೇ ಜೀವನದ ಅತ್ಯುತ್ತಮ ಕಾರ್ಯ ಹೀಗೆಂದು ನಾವು ನಂಬುತ್ತೇವೆ.
ಪ್ರಪಂಚ ಪ್ರಪಂಚದಲ್ಲಿ ಅದರಲ್ಲೂ ಕೂಡ ಸನಾತನ ಸಂಸ್ಕೃತಿಯಲ್ಲಿ ಪಂಚತತ್ವಗಳ ಆರಾಧನೆ. ಇವತ್ತು ಆದಿವಾಸಿ ಬುಡಕಟ್ಟು ಜನಾಂಗದಿಂದ ಹಿಡಿದು ನಿರಾಕಾರವಾದಂಥ ಆರಾಧನೆ ಮೂಲತಃ ಮಾನವನಿಗಿದ್ದಂಥದ್ದು. ಆ ನಿಟ್ಟಿನಲ್ಲಿ ಉಳಿದ ಪಂಚತತ್ವಗಳಲ್ಲಿ ಉಳಿದ ನಾಲ್ಕು ತತ್ವಗಳು ಇಳಿಕೆಯನ್ನು ಕಂಡ್ರೆ ಅಗ್ನಿತತ್ವ ಮಾತ್ರ ಏರುಮುಖವಾಗಿರ್ತದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಂಸ್ಕೃತಿಯಲ್ಲಿ ಹಿರಿಯರು ದೀಪವನ್ನು ಬೆಳಗಿಸುವಂಥ ಒಂದು ಪ್ರಕ್ರಿಯೆಯನ್ನು ಪ್ರತಿ ಶುಭ ಸಮಾರಂಭದಲ್ಲಿ ಮಾಡ್ತಾ ಇರುವಂಥದ್ದು. ಈ ಏಳು ದಿನದ ಸಪ್ತಾಹದ ಕಾರ್ಯಕ್ರಮ ಇದು ಜೆ ಸಿ ಪ್ರತಿ ವರ್ಷ ಜೆ ಸಿಗೆ ಒಂದು ಜಾತ್ರೆ ಇದ್ದ ಹಾಗೆ ಮತ್ತು ಆ ಅಧ್ಯಕ್ಷನಿಗೆ ಒಂದು ಒಂದೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದರೆ ಆಗೋದಿಲ್ಲ, ಆದರೆ ಒಂದು ಸರಣಿ ಕಾರ್ಯಕ್ರಮವನ್ನು ಹೇಗೆ ಮಾಡಬೇಕು ಅನ್ನುವಂಥ ಒಂದು ಟ್ರೈನಿಂಗ್ ಕೂಡ ಇದು. ಈ ನಿಟ್ಟಿನಲ್ಲಿ ನಾವು ಮುಖ್ಯವಾಗಿ ವಿದ್ಯಾರ್ಥಿಗಳನ್ನು ಕೂಡ ಈ ಸರ್ತಿ ತುಂಬ ಇನ್ವಾಲ್ವ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೂಡ ನಮ್ಮ ಸರ್ಕಾರಿ ಅಧಿಕಾರಿಗಳಾಗಿ ಹೋಗಲಿಕ್ಕೆ ಇರುವಂಥ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಜೆ ಸಿಗೆ ಅವರು ಕೂಡ ಆಸ್ತಿ ಆಗಬೇಕು, ಜೆ ಸಿ ಅಂದರೆ ಏನು ಅಂತ ಅವರಿಗೂ ಕೂಡ ಗೊತ್ತಾಗಬೇಕು ಅಂತ ನಿಟ್ಟಿನಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಈ ವರ್ಷದ ಇಡೀ ಕಾರ್ಯಕ್ರಮವನ್ನು ನಾವು ಏನು ಮಾಡಿದ್ದೇವೆ ಅಂತ ಹೇಳಿದರೆ ನಮ್ಮ ಪೂರ್ವಾಧ್ಯಕ್ಷರನ್ನು ಇನ್ವಾಲ್ವ್ ಮಾಡ್ತಾ ಇದ್ದೇವೆ. ಬೇರೆ ನಾವು ಅತಿಥಿಗಳನ್ನು ಎಲ್ಲ ಪೂರ್ವಾಧ್ಯಕ್ಷನ ಅತಿಥಿಯಾಗಿ ಪ್ರತಿ ಕಾರ್ಯಕ್ರಮಕ್ಕೆ ನಾವು ಕರೀತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಮೂರು ಪೂರ್ವಾಧ್ಯಕ್ಷರು ಇವತ್ತಿನ ನಮ್ಮ ಅತಿಥಿಗಳಾಗಿ ಬಂದಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಮಾರ್ಗದರ್ಶಕರು ಆಗಿರ್ತಕ್ಕಂಥ ರಾಷ್ಟ್ರೀಯ ಉಪಾಧ್ಯಕ್ಷರು, ಪೂರ್ವ ರಾಷ್ಟ್ರೀಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ಜೆ ಸಿ ಮುರಳೀ ಶ್ಯಾಮ್ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ಆ ಚಾಲನೆಯನ್ನು ಕೊಡಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಜೆ ಸಿ ಐ ಪುತ್ತೂರಿನಿಂದ ನಡೆಸಲ್ಪಡುವಂತಹ ಜೆ ಸಿ ಐ ಸಪ್ತಾಹ PRISM one one zero, ಅದು ಎರಡು ಸಾವಿರದ ಇಪ್ಪತ್ತೈದನೆಯ ಈ ಜೆ ಸಿ ಸಪ್ತಾಹದ ಒಂದು ಹೆಸರು. ಇದರ ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಜೆ ಸಿ ಐ ಪುತ್ತೂರಿನ ಅಧ್ಯಕ್ಷರಾದಂತಹ ಜೆ ಸಿ ಭಾಗ್ಯೇಶ್, ಸ್ವಲ್ಪ ಮುಂಚೆ ನಮ್ಮ ಧ್ವಜಾರೋಹಣ ಮಾಡಿದಂತಹ ರೋಟೇರಿಯನ್ ಜಗಜ್ಜೀವನ್ ದಾಸ್ ರೈಯವರೇ, ಪೂರ್ವಾಧ್ಯಕ್ಷರುಗಳಾದಂತಹ ವಿಶ್ವಪ್ರಸಾದ್ ಸೇಡಿಯಪ್ಪ ಮತ್ತು ಕೃಷ್ಣ ಪ್ರಸಾದ್ ಆಳ್ವಾರವರೇ, ವೇದಿಕೆಯಲ್ಲಿರುವಂಥ ಎಲ್ಲ ಪದಾಧಿಕಾರಿಗಳೇ, ನೆರೆದಿರುವಂತಹ ಜೆ ಸಿ ಮಿತ್ರರೇ, ವಿದ್ಯಾರ್ಥಿನಿಯರೇ, ಬಹುಶಃ ಜೆ ಸಿ ಅಂತ ಹೇಳುವಂಥದ್ದು ಇಲ್ಲಿನ ಮಕ್ಕಳಿಗೆ, ಇಲ್ಲಿ ಮಕ್ಕಳಿಗೆ, ಇಲ್ಲಿ ನಮ್ಮ ನಾನ್ ಜೆ ಸಿಗಳು ತುಂಬ ಜನ ಇದ್ದಾರೆ. ಸ್ವಲ್ಪ ನಾನು ಜೆ ಸಿ ಬಗ್ಗೆ ಹೇಳ್ತೇನೆ ಏನಂತ ಹೇಳಿ. ಬಹುಶಃ ಮುಂದಕ್ಕೆ ನೀವು ಜೆ ಸಿಗೆ ಸ್ವಲ್ಪ ಒಲವು ತೋರಿಸುವ ಸಾಧ್ಯತೆ ಬಂದರೆ ಭಾಳ ಸಂತೋಷ ನಮಗೆ. ರೋಟ್ರಿ ಅಂತ ಕೇಳಿರ್ಬೋದು ನೀವು, ಲಯನ್ಸ್ ಅಂತ ಕೇಳಿರ್ಬೋದು, ಹಾಗೆ ಅದೊಂದು ಇದು ಕೂಡ ಒಂದು ಜೆ ಸಿ ಅಂತ ಹೇಳಿ ಇಂಟರ್ನ್ಯಾಷನಲ್ ಒಂದು ಆರ್ಗನೈಸೇಷನ್, ಅಂತಾರಾಷ್ಟ್ರೀಯ ಸಂಸ್ಥೆ. ಈ ರೋಟ್ರಿ ಮತ್ತು ಲಯನ್ಸು ಯಾವುದಕ್ಕೆ ಒತ್ತು ಕೊಡ್ತಾ ಅಂತ ಹೇಳಿದರೆ ಸರ್ವಿಸ್ ಪ್ರಾಜೆಕ್ಟ್ಗಳಿಗೆ ಒತ್ತು ಕೊಡ್ತದೆ. ಸಮಾಜಕ್ಕೆ ಏನಾದರೂ ಬೇಕಿದ್ದರೆ, ಈಗ ಬ್ಲಡ್ ಬ್ಯಾಂಕ್ ಇರ್ಬೋದು ಪುತ್ತೂರಿನಲ್ಲಿ, ನೇತ್ರ I hospital ಇದೆ, ಹೀಗೆ ಭಾಳಷ್ಟುಗಳು ಈ ಸಮಾಜಕ್ಕೆ ಪೂರಕವಾದಂಥ ಸರ್ವಿಸ್ ಪ್ರಾಜೆಕ್ಟ್ಗಳನ್ನು ಈ ರೋಟ್ರಿ ಮತ್ತು ಲಯನ್ಸ್ ನೀಡ್ತದೆ. ಬಟ್ ಜೆ ಸಿ ಹಾಗೆ ಅಲ್ಲ, ಜೆ ಸಿ ಒಂದು ಕಾನ್ಸೆಪ್ಟು ಬೇರೆ ಇದೆ. ನಮ್ಮ ರಂಜನಿಯವರು ಆರಂಭದಲ್ಲಿ ಜೆ ಸಿ ವಾಣಿಯನ್ನು ಉದ್ಘೋಷಿಸಿಕೊಂಡರು. ಉದ್ಘೋಷಿಸಿದಾಗ ಅದರಲ್ಲಿ ಅವರ ಒಂದು ವಾಕ್ಯ ಬರ್ತದೆ, ಅದರಲ್ಲಿ ಜಗತ್ತಿನ ಶ್ರೇಷ್ಠ ಸಂಪತ್ತು ಮಾನವನ ವ್ಯಕ್ತಿತ್ವದಲ್ಲಿ ಅಡಗಿದೆ ಅಂತ ಹೇಳುವಂಥದ್ದು. ಖಂಡಿತವಾಗಿಯೂ ಜೆ ಸಿ ಅದನ್ನು ಬಲವಾಗಿ ನಂಬ್ತದೆ. ಹದಿನೆಂಟರಿಂದ ನಲವತ್ತು ವರ್ಷದ ಈ ಯೂತ್ ಯಂಗ್ಸ್ಟರ್ಸ್ಗಳೇನಿದ್ದಾರಲ್ಲ, ಇವರನ್ನು ತರಬೇತುಗೊಳಿಸಿ, ಬಹಳಷ್ಟು ತರಬೇತಿ ಇದೆ ನಮ್ಮ ಹತ್ರ, ಮುನ್ನೂರಕ್ಕಿಂತ ಹೆಚ್ಚು ಮಿಗಿಲಾದ ಟಾಪಿಕ್ಸ್ಗಳು ನಮ್ಮ ಹತ್ರ ಇದೆ. ಅದಕ್ಕಾಗಿ ಸ್ಪೆಷಲಿಸ್ಟ್ ತರಬೇತುದಾರರು ನಮ್ಮ ಹತ್ರ ಇದೆ. ತರಬೇತು ಕೊಟ್ಟು ಆ ಯೂತ್ಗಳನ್ನು ಮುಂದಿನ ಒಬ್ಬ ಉತ್ತಮ ಪ್ರಜೆಯನ್ನಾಗಿ ರೂಪಿಸುವುದೇ ನಮ್ಮ ಜೆ ಸಿಯ ಮುಖ್ಯ ಉದ್ದೇಶ. ಯಾಕಂತ ಹೇಳಿದರೆ ಜೆ ಸಿ ಅನ್ನ ಕೊಡುವುದಲ್ಲ, ಅನ್ನವನ್ನು ಗಳಿಸುವುದು ಹೇಗೆ ಅಂತ ಹೇಳುವಂಥ ಒಂದು ಕಾನ್ಸೆಪ್ಟನ್ನು ಹೇಳಿಕೊಡ್ತದೆ. ಇದು ಪುತ್ತೂರಲ್ಲಿ ಮಾತ್ರ ಇಲ್ಲ, ಇಡೀ ವರ್ಲ್ಡಲ್ಲಿ, ವಿಶ್ವದಲ್ಲಿ ಜೆ ಸಿ ಸಂಸ್ಥೆ ಇದೆ. ಇದರ ಹೆಡ್ ಕ್ವಾರ್ಟರ್ ಅಮೆರಿಕದಲ್ಲಿ ಇದೆ. ವಿಶ್ವದ ನೂರ ಇಪ್ಪತ್ತೇಳು ದೇಶದಲ್ಲಿ ಈ ಜೆ ಸಿ ಆರ್ಗನೈಸೇಷನ್ ಇದೆ. ಇಂಡಿಯಾದಲ್ಲಿ ಸುಮಾರು ಸಾವಿರದ ಐನೂರು ಹೆಚ್ಚು ಘಟಕಗಳಿದೆ. ಇಲ್ಲಿ ಜೆ ಸಿ ಪುತ್ತೂರು ಏನಿದೆ ಹಾಗೆ ಸಾವಿರದ ಐನೂರು ಘಟಕಗಳು ಆಲ್ ಓವರ್ ಇಂಡಿಯಾದಲ್ಲಿದೆ. ಸೇಮ್ ಟೈಮ್ ಇಡೀ ವರ್ಷ ಇಡೀ ನಮ್ಮದು ಕಾರ್ಯಕ್ರಮ ನಡೆಯುತ್ತೆ, ಜನವರಿಯಿಂದ ಡಿಸೆಂಬರ್ ತನಕ.
ಪ್ರತಿ ವರ್ಷ ಈ ಸೆಪ್ಟೆಂಬರ್ನಲ್ಲಿ ನಾವೆಲ್ಲ ಈ ಯೂತ್ಗಳಿಗೆ ತರಬೇತಿ ಕೊಡ್ತೇವೆ. ವರ್ಷದಲ್ಲಿ ಒಂದು ವಾರ ನಾವು ಸಮಾಜಕ್ಕೆ ಕೂಡ ನಾವು ಕೂಡ ಸ್ವಲ್ಪ ಏನಾದರೂ ಬರ್ತೇವೆ ನಾವು ಕೂಡ. ಅದನ್ನೇ ನಾವಿಲ್ಲಿ J C week, J C ಸಪ್ತಾಹ ಅಂತ ಹೇಳುವ ಕಾರ್ಯಕ್ರಮ ಸೆಪ್ಟೆಂಬರ್ ಒಂಬತ್ತರಿಂದ ಸೆಪ್ಟೆಂಬರ್ ಹದಿನೈದರ ತನಕ ಪ್ರತಿ ವರ್ಷ ನಾವು ಅದನ್ನು ಮಾಡ್ತೇವೆ. ಇದು ಆಲ್ ಓವರ್ ಇಂಡಿಯಾದಲ್ಲಿ ಸಾವಿರದ ಐನೂರು ಘಟಕ ಘಟಕಗಳು ಇದನ್ನು ಮಾಡ್ತಾ ಇರುತ್ತೆ. ಇದರಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಐತೆ. ಈ ದಿವಸ ಒಂಬತ್ತನೇ ತಾರೀಕು ಬೆಳಗ್ಗೆ ಇದರ ಉದ್ಘಾಟನೆಗೊಂಡಿದೆ. ಬಹಳ ಸಂತೋಷದಿಂದ ಇದನ್ನು ಉದ್ಘಾಟನೆಗೊಳಿಸಿದ್ದೇನೆ. ಇನ್ನು ಒಂದು ವಾರ ಕಾಲ ಬೇರೆ ಬೇರೆ ಕಡೆಯಲ್ಲಿ, ಬಹುಶಃ ನಾಳೆ ನಾಡಿದ್ದು ಇಲ್ಲೇ ಒಂದು ಮೆಡಿಕಲ್ ಕ್ಯಾಂಪ್ ನಡೀಲಿಕ್ಕಿದೆ ಅಂತ ಕಾಣ್ತದೆ. ಬೇರೆ ಬೇರೆ ಕಡೆಯಲ್ಲಿ ಕಂಟಿನ್ಯೂಸ್ ಒಂದು ವಾರ ಕಾಲ ಇಲ್ಲಿ ಜೆ ಸಿ ಸಪ್ತಾಹ ಕಾರ್ಯಕ್ರಮ ನಡೀತಾ ಇರುತ್ತೆ. All the best president and team. ಈ ಸಪ್ತಾಹ ಯಶಸ್ವಿಯಾಗಿ ಜರಗಲಿ. ಬಹಳ ಸಂತೋಷ ಆಯಿತು ಬೆಳಿಗ್ಗೆ ನಿಮ್ಮದು ಮಾರ್ಚ್ ಪಾಸ್ಟು, ನಿಮ್ಮ ಗಾರ್ಡ್ ಆಫ್ ಆನರಲ್ಲಿ ನೋಡುವಾಗ ಬಹಳ ತರಬೇತುಗೊಂಡಿದ್ದೀರಾ ನೀವು ಮಗಲಿಯ ಮಕ್ಕಳು, ವಿದ್ಯಾಮಾತಾ ಅಕಾಡೆಮಿಯ ಮಕ್ಕಳು. ರೀಸೆಂಟಾಗಿ ಕಳೆದ ತಿಂಗಳು ನಮ್ಮ ಜೆ ಸಿಯ ನ್ಯಾಷನಲ್ ಪ್ರೆಸಿಡೆಂಟ್ ಕೂಡ ಇಲ್ಲಿಗೆ ಬಂದಿದ್ದರು. ಇಲ್ಲಿ ಮಧ್ಯಾಹ್ನದ ಭೋಜನ ಕೂಡ ಇಲ್ಲಿ ಮಾಡಿದರು. ಆ ಕೂಡ ಭಾಳಷ್ಟು ಮಕ್ಕಳು ಇಲ್ಲಿ ಇದ್ದರು. ತಮ್ಮ ಅಧ್ಯಕ್ಷರು ಈ ಈ ಅಕಾಡೆಮಿಯ ಸಂಚಾಲಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ವರ್ಷ ನಮ್ಮ ಈ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದಾರೆ. ಬಹಳ ಉತ್ತಮವಾಗಿ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದಾರೆ. ಇನ್ನೇನು ಎರಡು ಮೂರು ತಿಂಗಳಲ್ಲಿ ಅವರ ಅವಧಿ ಕೂಡ ಮುಗಿಲಿಕ್ಕೆ ಇರುತ್ತೆ. ಆ ಸಮಯದಲ್ಲಿ ಇದರವರೆಗೆ ಮಾಡಿದಂಥ ಕಾರ್ಯಕ್ರಮ ಅತ್ಯದ್ಭುತವಾಗಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂತೋಷ ಪಡ್ತಾ ಇದ್ದೇನೆ ಭಾಗ್ಯೇಶ್ ಅವರೇ. ಹಾಗೆ ಮತ್ತೊಮ್ಮೆ ಈ ಸಪ್ತಾಹ ಯಶಸ್ವಿಯಾಗಿ ಜರಗಲಿ ಅಂತ ಹೇಳಿ ಎಲ್ಲರಿಗೆ ನಾನು ಶುಭವನ್ನು ಹಾರೈಸ್ತಾ ಇದ್ದೇನೆ. ಧನ್ಯವಾದ.
ಜೆ ಸಿ ಎನ್ನುವಂಥ ವಿಚಾರ ಈಗ ಮುರಳಿ ಶಾಮನವರು ಹೇಳಿದರು. ನಾನು ಕೂಡ ಜೆ ಸಿಯ ಎರಡು ಸಾವಿರದ ಎರಡು ಮೂರರಲ್ಲಿ ಅಧ್ಯಕ್ಷನಾಗಿ ಜೆ ಸಿಯ ಜೆ ಸಿಯಲ್ಲಿದ್ದೆ. ಆ ನಂತರ ಆ ಜೆ ಸಿಯಿಂದಾಗಿ ಅನೇಕ ನನ್ನ ಜೀವನದಲ್ಲಿ ಕಲಿತುಕೊಂಡದ್ದು ಅನೇಕ ಇದೆ. ಯಾಕಂದರೆ ನಾನು ಇವಾಗ ಒಂದು ಪುತ್ತೂರು ಬ್ಲಾಕ್ ಪ್ರೆಸಿಡೆಂಟ್, ಕಾಂಗ್ರೆಸ್ಸಿನ ಪ್ರೆಸಿಡೆಂಟಾಗಿ ಇದ್ದೇನೆ. ಅದಕ್ಕಿಂತ ಮೊದಲು ಲಿಯೋ ಕ್ಲಬ್ಬಿನ ಸ್ಥಾಪಕ ಅಧ್ಯಕ್ಷನಾಗಿ, ಲಿಯೋ ಕ್ಲಬ್ಬಿನ ಜಿ ಜಿಲ್ಲಾಧ್ಯಕ್ಷನಾಗಿ, ಅನೇಕ ಯುವಕ ಮಂಡಲದ ಒಂದು ಅಧ್ಯಕ್ಷರಾಗಿ, ಅನೇಕ ಸಂಘ ಸಂಸ್ಥೆಗಳಲ್ಲಿ ಪುತ್ತೂರು ಗಾಂಧಿಕಟ್ಟೆಯ ಒಂದು ಸಂಚಾಲಕರಾಗಿ ಅನೇಕ ಸಂಸ್ಥೆಗಳಲ್ಲಿ ಇದ್ದೇನೆ. ಆದರೆ ಇದಕ್ಕೆಲ್ಲ ಮೂಲ ಕಾರಣ ನಮಗೆ ನನಗೆ ಜೆ ಸಿ. ನನ್ನ ಜೀವನವನ್ನು ಬದಲಾವಣೆ ಮಾಡಿದ್ದೇ ಅದು ಜೆ ಸಿ. ಒಂದು ವ್ಯವಹಾರ ಪುತ್ತೂರಲ್ಲಿ ಎಸ್ ಟಿ ಡಿ ಬೂತನ್ನು ಪ್ರಥಮವಾಗಿ ಸ್ಥಾಪನೆ ಮಾಡಿದ್ದು ನಾನು. ಅದಕ್ಕೆ ಮೂಲ ಪ್ರೇರೇಪಣೆ ಜೆ ಸಿ. ಆ ಮುಖಾಂತರವಾಗಿ ನನ್ನ ಜೀವನದ ಒಂದು ಕಾರ್ಯಕ್ರಮ, ನಾನು ಕೃಷಿ ಚಟುವಟಿಕೆಯಲ್ಲಿ ಕೂಡ ಒಂದು ಚಿಕ್ಕದರಲ್ಲಿ ಯಶಸ್ವಿಯಾಗಿದ್ದೇನೆ. ಅದಕ್ಕೆ ಮನೆ ಕಟ್ಟಿ, ಒಂದು ಸ್ವಂತ ಮನೆ ಕಟ್ಟಿ ಒಂದು ನನ್ನ ನಮ್ಮ ದ ಜೀವನ, ನಮ್ಮ ಮಕ್ಕಳ ಅಥವಾ ಎಲ್ಲ ಜೀವ ಜೀವನದಲ್ಲಿ ಸ್ವಲ್ಪ ಆದರೂ ಯಶಸ್ವಿಯಾಗಲಿಕ್ಕೆ ಮುಖ್ಯ ಪ್ರೇರೇಪಣೆ ಅದು ಜೆ ಸಿ. ನನ್ನ ವ್ಯವಹಾರದಲ್ಲಿ ಆಗಲಿ, ನಮ್ಮ ಸಾಮಾಜಿಕ ಚಟುವಟಿಕೆಯಲ್ಲಿ ಆಗಲಿ, ಪ್ರತಿಯೊಂದು ವಿಚಾರದಲ್ಲಿ ಕೂಡ ಆ ಜೆ ಸಿಯಿಂದ ತೊಡಗಿಸಿಕೊಂಡ ಕಾರಣ ನನಗೆ ಎಷ್ಟು ನನಗೆ ಹುದ್ದೆ ಹೇರಲಿಕ್ಕೆ ಕಾರಣ ಆಗಿದೆ. ಆ ಮುಖಾಂತರವಾಗಿ ಆ ಜೆ ಸಿಯನ್ನು ಅಥವಾ ಜೆ ಸಿ ಅಂದರೆ ಅದರಲ್ಲಿ ಎಲ್ಲ ನಾವೆಲ್ಲ ಕಾನ್ಫರೆನ್ಸ್ಗೆ ಹೋಗ್ತಾ ಇದ್ದೇವೆ. ಮುರಳಿ ಶಾಮಣ್ಣ ನಮ್ಮ ಮೋಹನ್ರು ಮತ್ತು ಶ ವಿಶ್ವಪ್ರಸಾದನವರೆಲ್ಲ ಆದಷ್ಟು ನಾವು ಜೆ ಸಿಯಲ್ಲಿ ತೊಡಗಿಸಿಕೊಂಡವರು. ಎಲ್ಲ ಕಾನ್ಫರೆನ್ಸಿಗೆ ಹೋಗಿ ನಾವು ಅದರಲ್ಲಿ ನಾವು ಕೆಲವು ಅತ್ಯಂತ ಹೆಚ್ಚು ಜ್ಞಾನವನ್ನು ಪಡೆದುಕೊಂಡವರು, ಅತ್ಯಂತ ಎಂಜಾಯ್ಮೆಂಟ್ ಮಾಡಿದವರು ಜೆ ಸಿಯಲ್ಲಿ. ಆ ರೀತಿಯಾಗಿ ನಾವು ತನ್ನನ್ನು ತಾನು ತೊಡಗಿಸಿಕೊಂಡು ಇತರರ ಸೇವೆ ಮಾಡಲಿಕ್ಕೆ ಒಂದು ಉತ್ತಮ ಅವಕಾಶ ಅದು ಜೆ ಸಿ. ಆ ಮುಖಾಂತರವಾಗಿ ಇವತ್ತು ಜೆ ಸಿಯ ಒಂದು ಗ್ರೇಟ್ ಡೇಯನ್ನು ಕೂಡ ಇಲ್ಲಿ ಮಾಡಲಿಕ್ಕೆ ಒಂದು ಅವಕಾಶ ಆಗಿದೆ. ಮುಖ್ಯ ಅದಕ್ಕೆ ಕಾರಣಕರ್ತರು ಇವತ್ತು ವಿದ್ಯಾಮಾತಾ ಅಕಾಡೆಮಿ. ಆಗ ವಿಶ್ವಪ್ರಸಾದ್ ಹೇಳಿದರು, ಅಲ್ಲಿ ಮುತ್ತಪ್ರೆಯವರು ಉದ್ಘಾಟನೆ ಮಾಡುವಾಗ ಕೃಷ್ಣ ನಿಮ್ಮದು ಫೋಟೋ ಕಾಣ್ತಾ ಉಂಟು, ಅದು ನಿಮ್ಮದು ಹೌದಾ ಅಲ್ವಾ ಅಂತ ಕೇಳ್ತಾ ಇದ್ರು. ಆದರೆ ನಾವು ವಿದ್ಯಾಮಾತಾ ಅಕಾಡೆಮಿ ಪ್ರಾರಂಭ ಆಗುವಂಥ ಸ್ಟಾರ್ಟಿಂಗ್ನಲ್ಲಿ ಅವರ ಒಟ್ಟಿಗೆ ನಾವಿದ್ದೇವೆ. ಇಲ್ಲಿ ಮೂರು ಪ್ರತಿಷ್ಠಿತ ಈಗ ಕಾಲೇಜಿದೆ, ಒಂದು ವಿವೇಕಾನಂದ ಕಾಲೇಜು, ಒಂದು ನಮ್ಮ ಫಿಲೋಮಿನಾ ಕಾಲೇಜು, ಈಗ ಅಂಬಿಕಾ ಅಂಬಿಕಾ ಕಾಲೇಜು ಕೂಡ ಒಂದು ಚಿಕ್ಕ ಒಂದು ಸ್ಟುಡಿಯೋರಿಯಲ್ ಮೂಲಕ ಕೋರ್ಟ್ ರೋಡ್ನಿಂದ ಪ್ರಾರಂಭವಾದಂಥ ಅಂಬಿಕಾ ಕಾಲೇಜ್ ಅದು ಈಗ ದೊಡ್ಡದಾಗಿ ಮಟ್ಟಕ್ಕೆ ಬೆಳೆದಿದೆ. ಅದೇ ರೀತಿ ಇವ ನಾನು ನೋಡ್ತಾ ಇದ್ದೇನೆ, ನಿಮ್ಮ ಶಿಸ್ತುಬದ್ಧ ಒಂದೊಂದು ವಿದ್ಯಾರ್ಥಿಯನ್ನು ತೊಡಗಿಸಿಕೊಳ್ಳುವ ರೀತಿ ವಿದ್ಯಾಮಾತಾ ಅಕಾಡೆಮಿಯಲ್ಲಿ ಮುಂದಕ್ಕೆ ಇದು ಕೂಡ ಒಂದು ಪುತ್ತೂರಲ್ಲಿ ಅತ್ಯುತ್ತಮವಾದ ಒಂದು ಕಾಲೇಜಾಗಿ ಪರಿವರ್ತನೆ ಆಗುವಲ್ಲಿ ನಿಸ್ಸಂಶಯ. ಆ ರೀತಿಯಾಗಿ ವಿದ್ಯಾಮಾತಾ ಅಕಾಡೆಮಿ ಕೂಡ ಬೆಲೆಯಲಿ. ಇವತ್ತಿನ ಜೆ ಸಿ ಸಪ್ತಾಹ ಒಂದು ವಾರ ಅತ್ಯುತ್ತಮವಾಗಿ ಬೆಳಗಲಿ. ಆ ಒಂದು ವಾರದ ಒಂದು ಯಾವೆಲ್ಲ ಕಾರ್ಯಕ್ರಮ ಉಂಟು ಅದೆಲ್ಲ ಯಶಸ್ವಿಯಾಗಿ ಆ ಮಹಾಲಿಂಗೇಶ್ವರ ದೇವರು ಅದಕ್ಕೆ ತೊಡಗಿಸಿಕೊಳ್ಳಿ, ತಾವೆಲ್ಲರಲ್ಲಿ ತೊಡಗಿಸಿಕೊಳ್ಳಬೇಕಂತ ನಾನು ಶುಭಾಶಯವನ್ನು ಕೋರಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತೇನೆ.
ಎಲ್ಲರಿಗೂ ಶುಭ ಮುಂಜಾನೆಯ ಶುಭ ನಮನಗಳು. ಇವತ್ತು ಜೆ ಸಿ ಸಪ್ತಾಹವನ್ನು ತೊಡಗಿಸಲಾಗಿದೆ. ಈ ಒಂದು ವಾರ ಜೆ ಸಿ ಸಪ್ತಾಹ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮವನ್ನು ಜೆ ಸಿ ಐ ಪುತ್ತೂರು ಇದರ ಅಧ್ಯಕ್ಷರಾದ ಜೆ ಸಿ ಐ ಭಾಗೇಶ್ ಅವರೇ, national vice president, past national vice president Murali Shyam ಅವರೇ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಜೆ ಸಿ ಸದಸ್ಯರೇ ಹಾಗೂ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ತಿಳಿದುಕೊಂಡ ಹಾಗೆ ಜೆ ಸಿ ಐ ಅಂದರೆ ಒಂದು ನಾಯಕತ್ವವನ್ನು ರೂಪಿಸುವ ಒಂದು ಸಂಸ್ಥೆ. ಹೆಚ್ಚಿನ ಅಂಶ ಅದನ್ನು ವಿದ್ಯಾಮಾತಾ ಅಕಾಡೆಮಿಯಲ್ಲಿ ನಡೆಸುವುದು ಬಹಳ ಸೂಕ್ತ ಎಂದು ನನಗೆ ಅನಿಸ್ತದೆ. ಯಾಕೆಂದರೆ ಮುಂದಿನ ಲೀಡರ್ಸ್, ಮುಂದಿನ ಅದು ಸರ್ಕಾರಿ ಆಗಲಿ, ಅದು ಆರ್ಮಿ ಆಗಲಿ, ಅಥವಾ ಬೇರೆ ಎಲ್ಲ ಸಂಸ್ಥೆಗಳಿಗೆ ಒಂದು ಪೂರಕವಾಗಿ ನಾಯಕತ್ವವನ್ನು ರೂಪಿಸುವ ಇದೊಂದು ಸಂಸ್ಥೆ. ಅದರೊಟ್ಟಿಗೆ ಈ ಸಲ ಅಧ್ಯಕ್ಷರಾಗಿ ಈ ಜೆ ಸಿ ಐಯ ಈ ನಾಯಕತ್ವ ಗುಣಕ್ಕೆ ಒಂದು ಮುಂಚೂಣಿಯನ್ನು ಕ ರೂಪಿಸಲಿಕ್ಕೆ ಭಾಗೇಶ್ ಅವರು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಜವಾಗಿ ಬಹಳ ಶ್ಲಾಘನೀಯ. ಜೆ ಸಿ ಐ ಬಹಳ ಉತ್ತಮ ಕಾರ್ಯಕ್ರಮಗಳನ್ನು ನೆರವೇರಿಸ್ತಾ ಬಂದಿದೆ. ಇನ್ನೂ ಕೂಡ ಅತ್ಯುತ್ತಮ ನಾಯಕರನ್ನು ರೂಪಿಸಿ ಈ ಸಮಾಜಕ್ಕೆ ನೀಡಲಿಕ್ಕಿದೆ. ಹಾಗೆ ಅವರು ಶುರು ಮಾಡಿದ ಈ ಜೆ ಸಿ ಐ ಸಪ್ತಾಹ ಉತ್ತಮ ರೀತಿಯಲ್ಲಿ ನಡೆಯಲಿ, ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೆದು ಎಲ್ಲ ಸದಸ್ಯರು ಒಟ್ಟಿಗೆ ಸೇರಿ ಈ ದೇಶಕ್ಕೆ ಒಂದು ಪೂರಕವಾಗಿ ಕೆಲಸ ಮಾಡಲಿಕ್ಕೆ ಎಲ್ರಿಗೂ ಆ ಭಗವಂತ ಶಕ್ತಿ ಕೊಡಲಿ ಎಂದು ಹೇಳುತ್ತಾ, ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟದ್ದಕ್ಕೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಈ ಏಳು ದಿನ ನಡೆಯುವಂಥ ಜೆ ಸಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿ ನಡೆಯಲಿ ಅಂತ ಈ ಮೂಲಕ ಹಾರೈಸ್ತಾ ಇದ್ದೇನೆ. ಇಲ್ಲಿರುವ ಮಕ್ಕಳಲ್ಲಿ ಒಂದು ವಿಷಯ ಈಗ ನಿಮಗೆ ಕಾಣ್ಬೋದು, ಭಾಗ್ಯೇಶ್ರು ಭಾಗ್ಯೇಶ್ ಸರ್ ಅವರು ಏನೋ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರಿತಾ ಇದ್ದಾರೆ, ಅವರ ಕಾರ್ಯಕ್ರಮದಲ್ಲಿ ನಮಗೇನು ಕೆಲಸ ಅಂತ. ಆದರೆ ನೀವು ಯಾವುದೇ ವಿಷಯವನ್ನು ಒಂದು ಪಾಸಿಟಿವ್ ಥಿಂಕಿಂಗ್ ಅಂದರೆ ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡಿದರೆ ಇಲ್ಲಿಯೂ ಸಹ ಕಲೀಲಿಕ್ಕಿದೆ. ಇದು ಮುಂದೆ ಜೀವನದಲ್ಲಿ ಒಂದು ಕಾರ್ಯಕ್ರಮವನ್ನು ಹೇಗೆ ರೂಪಿಸುವುದು ಮತ್ತು ಇದಕ್ಕೆ ಏನೆಲ್ಲ ಮಾಡಬೇಕು, ಈ ಇದರನ್ನು ನೀವು ಗೊತ್ತಿಲ್ಲದೆ ಕಲಿತಾ ಇದ್ದೀರಿ ಈಗ. ಇದು ಆ್ಯಕ್ಚುಲಿ ನಿಮ್ಮ ಒಂದು ಜೀವನ ಇದಕ್ಕೆ ಒಂದು ಏನು ಹೇಳಬೇಕದು, ಟ್ರೈನಿಂಗ್ ಇಲ್ಲದೆ ತನ್ನಿಂದ ತಾನೇ ಇದರನ್ನು ನೋಡಿಕೊಂಡು ನೀವು ಕಲಿತಾ ಇದ್ದೀರಿ. ಯಾವುದೇ ವಿಷಯ ಆಗಲಿ ನಾವು ಪಾಸಿಟಿವ್ ಆಗಿ ತಗೊಂಡ್ರೆ ಅದರಲ್ಲಿ ನಮ್ಮ ಜೀವನಕ್ಕೆ ಬೇಕಾದ ಏನು ಸ್ಕಿಲ್ಸ್ ಸಿಗ್ತದೆ. ಈಗ ನಿಮಗೆ ಕೆಲವರಿಗೆ ಬೋರ್ ಅಂತ ಕಾಣ್ಬೋದು, ಆದರೆ ನಿಜವಾಗಿ ಹಾಗಲ್ಲ. ಅದು ಇನ್ನೊಂದು ಇದು ಒಂದು ಕಡೆ ಕಾರ್ಯಕ್ರಮ ಆರ್ಗನೈಸ್ ಮಾಡಲಿಕ್ಕಿರುವಾಗ ನಿಮಗೆ ಗೊತ್ತಾಗ್ತದೆ, ಹಾ ಅವತ್ತು ಹೀಗೆ ಮಾಡ್ತಾ ಇದ್ರು, ನನಗೂ ಹೀಗೆ ಮಾಡ್ಬೋದು ಅಂತೇಳಿ ನೀವು ನಿಮ್ಮಷ್ಟಾಗೆ ಕಲಿತಾ ಇರೋದು. ಈ ಜೆ ಸಿಯಲ್ಲಿ ಹಾಗೆ ಒಬ್ಬೊಬ್ಬ ತಪ್ಪು ಮಾಡಿಯೇ ಕಲಿಯೋದು, ತಪ್ಪು ಮಾಡಿ ತಪ್ಪು ಮಾಡಿಯೇ ಅವ ಮತ್ತೆ ಏನು ಮೇಲೆ ಹೋಗೋದು. ಇಲ್ಲಿ ಕಲಿಸುವುದು ವ್ಯಕ್ತಿತ್ವ ವಿಕಸನ, ಅಂದರೆ ತರಬೇತಿಯನ್ನು ಕೊಡುವುದು. ಇಲ್ಲಿ ನೀವು ತರಬೇತಿ, ಒಳ್ಳೆಯ ತರಬೇತಿ ಸಂಸ್ಥೆಯಲ್ಲಿ ಸೇರಿದ್ದೀರಿ, ಒಳ್ಳೆಯ ರೀತಿಯ ಟ್ರೈನಿಂಗ್, ನೀವು ನಿಮ್ಮ ಕ್ರಮವನ್ನು ನೋಡುವಾಗಲೇ ನಮಗೆ ಖುಷಿ ಆಗ್ತದೆ. ಹಾಗೆ ನಿಮಗೆ ಎಲ್ರಿಗೂ ಉಜ್ವಲ ಭವಿಷ್ಯವನ್ನು ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.